ಹೆಣ್ಣನ್ನ ಗೆಲ್ಲಬೇಕು ಅಂದರೆ ಎರಡು ಗಂಡು ಜಗಳ ಆಡಬೇಕಾಗ್ಬೋದು. ಸೊ ಆ ಥರ ಟೈಮಲ್ಲಿ ಅದನ್ನು ಒಂದು ಟೂಲಾಗಿ ಯೂಸ್ ಮಾಡ್ತವೆ ಕೊಂಬನ್ನ. ಬಟ್ ನಾರ್ಮಲ್ ಜಿಂಕೆಗಳು ನೋಡೋ ಥರ ಈ ಥರ ಇದ್ರದ್ದು ಕೊಂಬುಗಳು ಬಿದೋಗಲ್ಲ. ಸೊ ಅದು ಸ್ಕಲ್ಲಿಗೆ ಅಟ್ಯಾಚ್ ಆಗಿರುತ್ತೆ. ಎಲ್ಲ ಅನಿಮಲು ಅದ್ರ ಲೆವೆಲಲ್ಲಿ ಅದು ಡೇಂಜರಸ್ ಏನೇ. ಜಿಂಕೆಯಿಂದ ಹಿಡಿದು ಆನೆ ತನಕ ಎಲ್ಲ ಅನಿಮಲು ಅಟ್ಯಾಕ್ ಮಾಡೇ ಮಾಡ. ನಾನು ಆ್ಯಕ್ಚುಲಿ MSc animal behaviour ಮಾಡಿದ್ದೀನಿ. ನಾನು ಓದಿದ್ದು UK ಅಲ್ಲಿ. ಕನ್ನಡದಲ್ಲಿ ನೀಲಿ ಹಸು ಅಂತಲೂ ಕರಿತೀವಿ. ಇದು ಆಲ್ಮೋಸ್ಟ್ ಹಸು ಜಾತಿಗೆ ಸೇರಿರೋ ಥರ ಪ್ರಾಣಿನೇ. ಇಲ್ಲಿ ಮರಿಗಳು ಕೂಡ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಜಿರಾಫೆಗಳು ಆ ಥರ ನೆಲದ ಮೇಲೆ ಫುಲ್ ಫುಲ್ ಫ್ಲಾಟಾಗಿ ಮಲಗೋದೆಲ್ಲ ಮಾಡೋದೇ ಇಲ್ಲ. ಆ್ಯಂಡ್ ವೈಲ್ಡಲ್ಲಿ ಜಿರಾಫೆ ಮಲಗೋದು ಕೂಡ ತುಂಬ ಕಡಿಮೆ time, half an hour to 45 minutes ಅಂತಾರೆ.
ನೈಟು ಅಷ್ಟೇ ಟೈಮು.
ಹಾಂ, ಅಂದರೆ ಅದು ನಿಂತ್ಕೊಂಡೇ ರೆಸ್ಟ್ ಮಾಡಿ. ಬಟ್ ಮುಂಚೆ ವಸಿಷ್ಠ ಸಿಂಹ ಅವ್ರು ಅಡಾಪ್ಟ್ ಮಾಡಿದರು. ಇಲ್ಲಿ ನಾವು 5 ಜೀಬ್ರಾ ನೋಡ್ಬೋದು. ಸೊ ನಮ್ಮದು ಪ್ಲೇನ್ ಜೀಬ್ರಾ ಅಂತ ಕರಿತೀವಿ ನಾವು ಇದನ್ನು.
ಓಕೆ, ಇದರಲ್ಲೂ ತುಂಬ ವೆರೈಟಿ ಇದೆಯಾ ಝೀಬ್ರಾದಲ್ಲಿ?
ಸೊ ಝೀಬ್ರಾದಲ್ಲಿ 4 ಬೇರೆ ಸ್ಪೀಶೀಸ್ ಇದೆ.
ಹೇಗೆ?
ಸೊ ಕೆಲವೊಂದು ಒಂದು ಸ್ಪೀಶೀಸ್ ಎಕ್ಸ್ಟಿಂಕ್ಟ್ ಕೂಡ ಆಗಿದೆ, ಒನ್ ಆಫ್ the species. 2 ಇಸ್ರೇಲಿಂದ ಬಂದಿರೋದು, ಬೇರೆದೆಲ್ಲ ಇಲ್ಲೇ ಮರಿ ಆಗಿರೋದು. ಆ್ಯಕ್ಚುಲಿ ಝೀಬ್ರಾ ಕುದುರೆ ಜಾತಿಗೆ ಸೇರಿರೋ ಪ್ರಾಣಿ. ಕುದುರೆ, ಕತ್ತೆ ಮತ್ತು ಝೀಬ್ರಾ ಎಲ್ಲ ಒಂದೇ ಫ್ಯಾಮಿಲಿಗೆ ಸೇರಿರೋಂಥ ಪ್ರಾಣಿಗಳು. ಮೇಲೆ ಹಾರೋದೆಲ್ಲ ಏನು ಮಾಡಲ್ಲ, ಬಟ್ ಆದರೆ ಅದು ಒದಿಯತ್ತೆ. ನಮ್ಮ ಟೋಟಲ್ ಎಕ್ಸ್ಟೆಂಟ್ ಇರೋದು 731.88 ಹೆಕ್ಟೇರ್ಸ್. ಬರೀ ಝೂ ಆಲ್ಮೋಸ್ಟ್ 100 ಹೆಕ್ಟೇರ್ಸ್ ಅಷ್ಟು ಬರುತ್ತೆ. ಬಟ್ ಸೊ ಇದು ಆ್ಯಕ್ಚುಲಿ ಮಿಕ್ಸ್ಡ್ ಸ್ಪೀಶೀಸ್ ಎಕ್ಸಿಬಿಟ್ ಅಂತ ಕರಿತೀವಿ. ಹಿಂದೆ ನಮಗೊಂದು ಆಸ್ಟ್ರಿಚ್ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಜಿರಾಫೆ ಇದೆ. ಆಸ್ಟ್ರಿಚ್, ಜಿರಾಫೆ ಎಲ್ಲ ಒಂದೇ ಹ್ಯಾಬಿಟ್ಯಾಟಲ್ಲಿ ಕಾಡಲ್ಲಿ ಇರುವಂಥ ಪ್ರಾಣಿಗಳು. ಸೊ ಅದೇ ಫೀಲ್ನ ನಾವಿಲ್ಲಿ ವಿಸಿಟರ್ಗೂ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಥರ ನಾವೆರಡನ್ನೂ ಒಟ್ಟಿಗೆ ಬಿಟ್ಟಿದ್ದೀವಿ.
ನಿಮ್ಮನ್ನ ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ.
Thank you. ನಿಮ್ಮ ಹೆಸರು?
ಹೌದು, ಪವಿತ್ರ ಅಂತ.
ಓಕೆ, ಸಫಾರಿ ನೋಡಿ, ಝೂ ನೋಡಿ.
ಓಕೆ.
ಫಸ್ಟು ಇವಾಗ ಯಾವ ಅನಿಮಲ್ ನೋಡಲಿಕ್ಕೆ ಹೋಗ್ತಾ ಇದೀವಿ ನಾವಿವಾಗ?
ಓಕೆ, ಇಲ್ಲಿ ನಮ್ಮದು ಫಸ್ಟ್ ಸ್ಟಾರ್ಟ್ ಆಗೋದು ಆಫ್ರಿಕನ್ ಸೆಕ್ಷನಿಂದ. ಸೊ ನಾವು ಎಂಟ್ರೆನ್ಸಲ್ಲಿ ಇಲ್ಲಿ ಜೀಬ್ರಾ ಆ್ಯಂಡ್ ಜಿರಾಫ್ ನೋಡ್ಬೋದು ನಮ್ಮ ಆಫ್ರಿಕನ್ ಸೆಕ್ಷನಲ್ಲಿ. ಸೊ ಜೀಬ್ರಾ ಹತ್ರ ಹೋಗೋಣ.
ಹೇಗೆ ಏನು ಅಂದರೆ ಓಪನ್ ಸ್ಪೇಸ್ ಇರುತ್ತಾ ಎಲ್ಲರೂ?
ಆದಷ್ಟು ಝೂಗಳಲ್ಲಿ ಇವಾಗ ನಾವು ಹೊಸದಾಗಿ ಮಾಡೋ ಎನ್ಕ್ಲೋಜರ್ಸು ನ್ಯಾಚುರಲಿ ಇಮರ್ಸಿವ್ ಎಕ್ಸಿಬಿಟ್ ಅಂತ ಕರಿತೀವಿ. ಅಂದರೆ ಜನಕ್ಕೆ ಮೆಶ್ ಆಗಲಿ ಅಥವಾ ಏನೋ ಕೇಜಲ್ಲಿ ಪ್ರಾಣಿ ಇಟ್ಟಿದ್ದಾರೆ ಅನ್ನೋ ಫೀಲ್ ಬರಬಾರ್ದು, ಆದಷ್ಟು ನ್ಯಾಚುರಲ್ ಎನ್ವೈರ್ಮೆಂಟಲ್ಲಿ ಇದೆ ಅಂತ ಅನ್ನಿಸ್ಬೇಕು ಅನ್ನೋ ಥರನೇ ಇರುತ್ತೆ. ಸೊ ಮೆಜಾರಿಟಿ ಎನ್ಕ್ಲೋಜರ್ಸಲ್ಲಿ ಈ ಥರ ಮೋಟ್ ಇರುತ್ತೆ. ಮೋಟ್ ಈ ಕಡೆಯಿಂದ ಜನ ನೋಡ್ತಾರೆ. ಜನಕ್ಕೆ ಅಲ್ಲಿ ಮೋಟ್ ಇರೋದು ಕಾಣಿಸಲ್ಲ because vegetation ಇದೆ. ಆ್ಯಂಡ್ ಅನಿಮಲ್ಗೂ ಕೂಡ ಒಂದು ವೆಜಿಟೇಷನ್ ಬ್ಯಾರಿಯರ್ ಇದೆ. ಸೊ ಜನಕ್ಕೆ ಪ್ರಾಣಿ ಏನೋ ಕಾಡಲ್ಲೇ ನೋಡೋ ಥರ ಅಥವಾ ಓಪನ್ ಜಾಗದಲ್ಲಿ ನೋಡೋ ಥರ ಫೀಲ್ ಆಗುತ್ತೆ.
ಎಷ್ಟಿದೆ ಝೀಬ್ರಾ?
ಇಲ್ಲಿ ನಾವು 5 ಜೀಬ್ರಾ ನೋಡ್ಬೋದು. ಸೊ ನಮ್ಮದು ಪ್ಲೇನ್ ಜೀಬ್ರಾ ಅಂತ ಕರಿತೀವಿ ನಾವು ಇದನ್ನು.
ಓಕೆ, ಇದರಲ್ಲೂ ತುಂಬ ವೆರೈಟಿ ಇದೆಯಾ ಝೀಬ್ರಾದಲ್ಲಿ?
ಸೊ ಝೀಬ್ರಾದಲ್ಲಿ 4 ಬೇರೆ ಸ್ಪೀಶೀಸ್ ಇದೆ.
ಹೇಗೆ
ಸೊ ಕೆಲವೊಂದು ಒಂದು ಸ್ಪೀಶೀಸ್ ಎಕ್ಸ್ಟಿಂಕ್ಟ್ ಕೂಡ ಆಗಿದೆ, one of the species. So common ಆಗಿ ಇರೋದು ಪ್ಲೇನ್ ಝೀಬ್ರಾ. ಇದು ನಮಗೆ ಬಂದಿರೋದು ಇಸ್ರೇಲಿಂದ. ಸೊ ಇಲ್ಲಿ ಬಂದು 2 ಇಸ್ರೇಲಿಂದ ಬಂದಿರೋದು, ಬೇರೆದೆಲ್ಲ ಇಲ್ಲೇ ಮರಿ ಆಗಿರೋದು.
ಎಲ್ಲಾನು? ಓಕೆ, ಇದಕ್ಕೆಲ್ಲ ಫುಡ್ಡು ಯಾವ ಟೈಮಿಗೆ ಕೊಡ್ತಾರೆ, ಹೇಗೆ ಏನು?
ಇದಕ್ಕೆ ಸ್ಪ್ಲಿಟ್ ಫೀಡಿಂಗ್ ಮಾಡ್ತಾರೆ. ಅಂದರೆ ಹರ್ಬಿವೋರ್ಸ್ ಇರೋದ್ರಿಂದ ಮೋರ್ ದ್ಯಾನ್ ಒನ್ಸ್ ಫೀಡ್ ಮಾಡ್ತಾರೆ ಜನರಲಿ. ಸೊ ಬೆಳಗ್ಗೆ ಅದಕ್ಕೆ ಬೂಸ, ತರಕಾರಿ ಎಲ್ಲ ಕೊಡ್ತಾರೆ. ಮಧ್ಯಾಹ್ನ ಸಂಜೆ 4 ಗಂಟೆ ಹಾಗೆ ಹಣ್ಣು ಕೊಡ್ತಾರೆ. ಮಧ್ಯಾಹ್ನನೇ ಅದಕ್ಕೆ ಹುಲ್ಲು ಕೂಡ ಕೊಡ್ತಾರೆ. ಸೊ ಅನಿಮಲ್ಗೆ throughout the day food availability ಇರುತ್ತೆ. ಅದಕ್ಕೆ ಯಾವಾಗ ಬೇಕೋ ಅವಾಗ ಹೋಗಿ ತಿನ್ನೋ ಆಕ್ಸೆಸ್ ಇರುತ್ತೆ. ಫ್ರೂಟ್ ಪಕ್ಕನೇ ನೀರು ಕೂಡ ಇರುತ್ತೆ. So every day water trough ಮತ್ತು ಫೀಡಿಂಗ್ ಟ್ರಫ್ನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿದ್ಮೇಲೆ ಹೊಸ ಊಟ ಹಾಕ್ತಾರೆ, ಹೊಸ ನೀರು ತುಂಬಿಸ್ತಾರೆ.
ಓಕೆ, ಇವಾಗ ಮಳೆ ಬಂದಾಗ ಹೇಗೆ ಅವುಗಳು ಶೆಲ್ಟರ್ ಥರ ಏನಾದರೂ ಮಾಡಿದ್ದೀರಾ?
ಅಲ್ಲಿ ಒಂದು ಶೆಲ್ಟರ್ ಇದೆ, ಅದು ಬಿಟ್ಟು ಆ್ಯಕ್ಚುಲಿ ಇಲ್ಲಿ ಟ್ರೀ ಕವರ್ ತುಂಬ ಇದೆ ಈ ಎನ್ಕ್ಲೋಜರಲ್ಲಿ. ಸೊ ಇನ್ನು ಮರದ ಕೆಳಗೆ ನಿಂತ್ಕೊಂಡ್ರೆ, ನಾವು ನಿಂತ್ಕೊಂಡ್ರೆ ಅಲ್ಲಿ ಮಳೆ ಬರಲ್ಲ. ಸೊ ಪ್ರಾಣಿಗಳು ಜಾಸ್ತಿ ಅಲ್ಲಿರ್ತವೆ, ಇಲ್ಲಾಂದರೆ ಅಲ್ಲಿ ಹಿಂದ್ಗಡೆ ಒಂದು ಶೆಲ್ಟರ್ ಇದೆ, ಅಲ್ಲಿರ್ತವೆ. ಸೊ ಮಳೆ ಬಂದಾಗ ಹುಲ್ಲೆಲ್ಲ ಗಲೀಜಾಗಬಾರ್ದು ಅನ್ನೋ ಕಾರಣಕ್ಕೆ ಆ ಥರ ನೆರಳಿರೋ ಜಾಗದಲ್ಲೇ ಹುಲ್ಲು ಹಾಕ್ತಾರೆ. ಫೀಡಿಂಗ್ ಟ್ರಫಲ್ಲಿ ಇರೋದ್ರಿಂದ ಅಲ್ಲಿ ಬೂಸ ಅಥವಾ ಹಣ್ಣೆಲ್ಲ ಏನು ಗಲೀಜಾಗಲ್ಲ. ಸೊ ಟ್ರಫ್ ಒಳಗಡೆನೆ ಬೂಸ ಇರುತ್ತೆ.
ಇವಾಗ ಝೂಗೆ ಎಂಟ್ರಿ ಆದ ತಕ್ಷಣ ಫಸ್ಟು ನಾವು ನೋಡೋದೇ ಪ್ರಾಣಿ ಝೀಬ್ರಾ.
Zebra, correct ಕರೆಕ್ಟ್.
ಮಕ್ಳಿಗೆ ತುಂಬ ಅಟ್ರಾಕ್ಟ್ ಆಗುತ್ತೆ. ಝೀಬ್ರಾ ಇದೆಯಲ್ಲ, ಏನು ಮೇಲೆ ಆರಲ್ವಾ ಕುದುರೆ ಥರ, ಹೇಗೆ ಅದ್ರ ಬಿಹೇವಿಯರ್ಸ್ ಎಲ್ಲ?
ಆಕ್ಚುಲಿ ಝೀಬ್ರಾ ಕುದುರೆ ಜಾತಿಗೆ ಸೇರಿರೋ ಪ್ರಾಣಿ. ಕುದುರೆ, ಕತ್ತೆ ಮತ್ತು ಝೀಬ್ರಾ ಎಲ್ಲ ಒಂದೇ ಫ್ಯಾಮಿಲಿಗೆ ಸೇರಿರುವಂಥ ಪ್ರಾಣಿಗಳು. ಮೇಲೆ ಹಾರೋದೆಲ್ಲ ಏನು ಮಾಡಲ್ಲ, ಬಟ್ ಆದರೆ ಅದು ಒದಿಯತ್ತೆ. ಸೊ ಒಳಗಡೆ ಹೋದಾಗ ತುಂಬ ಹತ್ರದಿಂದ ಮುಟ್ಟಕ್ಕೆಲ್ಲ ಆಗಲ್ಲ. ಇದೆಲ್ಲ ಎಷ್ಟೇ ಆದರೂ ಕಾಡು ಪ್ರಾಣಿನೇ, ನಾವು ಸಾಕ್ತಾ ಇರ್ಬೋದು, ನಮ್ಮ ನೋಡಿ ಅಭ್ಯಾಸ ಇರ್ಬೋದು. ಬಟ್ ಆದರೆ ನಾವು ಹತ್ರ ಹೋಗಿ ಮುಟ್ತೀವಿ, ಮನೆಯಲ್ಲಿ ನಾಯಿ ಸಾಕೋ ಥರ ಸಾಕ್ತೀವಿ ಅಂದರೆ ಆಗಲ್ಲ. ಸೊ ಸೇಫ್ಟಿ ತುಂಬ ಇಂಪಾರ್ಟೆಂಟ್. ಸೊ ಕೀಪರು ಕೂಡ ಹುಷಾರಾಗೆ ಒಳಗೆ ಹೋಗ್ತಾರೆ. ಹರ್ಬಿವೋರ್ ಅಲ್ವಾ, ಏನೂ ಮಾಡಲ್ಲ ಅಂತ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಭ್ಯಾಸ ಇರುತ್ತೆ, ಇವರೇ ಊಟ ಹಾಕ್ತಾರೆ ಅಂತ. ಸೊ ಅದು ಸುಮ್ಮನೆ ಅಟ್ಯಾಕ್ ಅಂತೂ ಮಾಡಲ್ಲ. ಬಟ್ ಹೊಸಬ್ರು ಹೋದರೆ ಭಯ ಆಗುತ್ತೆ ಅವಕ್ಕೂ. ಸೊ ಡಿಫೆನ್ಸಲ್ಲಿ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಜನರಲಿ ಕೀಪರ್ ಬಿಟ್ಟು ಯಾರೂ ಎನ್ಕ್ಲೋಷರ್ ಒಳಗಡೆ ಹೋಗೋದೇ ಇಲ್ಲ.
ಏನಕ್ಕೆ ಸುಧಾಮೂರ್ತಿ ಅವರ ಹೆಸರು?
ಆ್ಯಕ್ಚುಲಿ ಈ ಎನ್ಕ್ಲೋಷರ್ ನಮಗೆ ಇನ್ಫೋಸಿಸ್ ಫೌಂಡೇಶನ್ ಕಡೆಯಿಂದನೇ ಅವ್ರು ಕನ್ಸ್ಟ್ರಕ್ಟ್ ಮಾಡಿದ್ದು. ಸೊ ಸುಧಾಮೂರ್ತಿ ಅವ್ರ ಮೇಡಮ್ ಬಂದು ನಮ್ಗೆ ಇನಾಗ್ರೇಟ್ ಎಲ್ಲ ಮಾಡಿದ್ರು. ಸೊ ಹಾಗಾಗಿ ಅವ್ರ ಹೆಸರನ್ನ ಹಾಕಿದ್ದೀವಿ.
ಇದನ್ನ ಝೀಬ್ರಾ ಯಾರಾದರೂ ಅಡಾಪ್ಟ್ ಮಾಡ್ಕೊಂಡಿದ್ದಾರಾ?
ಮಾಡ್ಕೊಂಡಿದ್ದಾರೆ. ನಮಗೆ ಒಂದು 2-3 ಅನಿಮಲ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಇವಾಗ ಸದ್ಯಕ್ಕೆ. ಸೊ ಆ ಥರ ಇನ್ನು ಬೇರೆ ಅನಿಮಲ್ಸ್ ಅಡಾಪ್ಷನ್ಗೆ ಅವೈಲೇಬಲ್ ಇದೆ.
ಯಾರಾದ್ರು ಸೆಲೆಬ್ರಿಟೀಸು ಅಥವಾ ರಾಜಕಾರಣಿಗಳು ಅಥವಾ ಪರ್ಟಿಕ್ಯುಲರ್ ಫೇಮಸ್ ಪರ್ಸನಾಲಿಟೀಸ್ ಯಾವ್ದಾದ್ರು ಅಡಾಪ್ಟ್ ಮಾಡ್ಕೊಂಡಿದ್ದಾರಾ?
ಮುಂಚೆ ಮಾಡಿದ್ದಾರೆ, ಇವಾಗ ಎಕ್ಸಿಸ್ಟಿಂಗ್ ಆ ಥರ ಅಡಾಪ್ಷನ್ ಪೀರಿಯಡಲ್ಲಿ ಯಾರೂ ಇಲ್ಲ. ಬಟ್ ಮುಂಚೆ ವಸಿಷ್ಠ ಸಿಂಹ ಅವ್ರು ಅಡಾಪ್ಟ್ ಮಾಡಿದ್ರು. ಆಮೇಲೆ ಒಬ್ರು judge, honourable court judge adopt ಮಾಡಿದ್ರು. ಸೊ ಆ ಥರ ಒಂದೊಂದು ಟೈಮ್ ಪೀರಿಯಡಲ್ಲಿ ಒಂದಷ್ಟು ಜನ ಅಡಾಪ್ಟ್ ಮಾಡ್ಕೊಂಡಿರೋದಿದೆ.
ಓಕೆ, ಅಂದರೆ ಪರ್ಟಿಕ್ಯುಲರ್ ಅಡಾಪ್ಟ್ ಮಾಡ್ಕೊಂಡಾಗ ಇಂತಿಷ್ಟು ಟೈಮ್ ಮಾತ್ರ ಇರುತ್ತಾ ಅಥವಾ ಲೈಫ್ ಲಾಂಗ್ ಯಾವ ರೀತಿ ಅದು?
ಅಡಾಪ್ಷನ್ ಆ್ಯಕ್ಚುಲಿ ಇರೋದು ಒಂದು ವರ್ಷಕ್ಕೆ. ಸೊ ಒಂದು ಅಮೌಂಟ್ ಫಿಕ್ಸ್ ಆಗಿರುತ್ತೆ ಒಂದು ಪರ್ಟಿಕ್ಯುಲರ್ ಸ್ಪೀಷೀಸ್ಗೆ, ಅದು ಆ ಒಂದು ವರ್ಷಕ್ಕೆ ಮಾತ್ರ ಅಂತ. ಸೊ ಅದು ಪಾರ್ಷಲ್ ಫೀಡಿಂಗ್ ಮತ್ತು ಅದು ವೆಟ್ನರಿ ಕೇರ್ ಅದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿರ್ತೀವಿ. ಅವ್ರು ಮತ್ತೆ ಇಂಟ್ರೆಸ್ಟೆಡ್ ಇದ್ದಾರೆ ಅಂದರೆ ಅದನ್ನು ರಿನ್ಯೂ ಕೂಡ ಮಾಡ್ಕೋಬೋದು. ಇಲ್ಲ ನಮ್ಗೆ ಸಾಕು ಅಂತ ಅಂದರೆ ಅವ್ರು ಅದನ್ನು ಬಿಟ್ಟು ಬೇರೆ ಪ್ರಾಣಿನೂ ಅಡಾಪ್ಟ್ ಮಾಡ್ಬೋದು. ಸೊ ಅವ್ರಿಗೆ ಇಷ್ಟ ಬಂದಂಗೆ ಅದನ್ನು ಅವರು ಎಕ್ಸಿಕ್ಯೂಟ್ ಮಾಡ್ಬೋದು.
ಇದು ಬಯಾಲಜಿಕಲ್ ಪಾರ್ಕ್ ಎಷ್ಟು ಎಕರೆ ಇದೆ?
ನಮ್ಮ ಟೋಟಲ್ ಎಕ್ಸ್ಟೆಂಟ್ ಇರೋದು 731.88 ಹೆಕ್ಟೇರ್ಸ್. ಬರೀ ಝೂ ಆಲ್ಮೋಸ್ಟ್ 100 ಹೆಕ್ಟೇರ್ಸ್ ಅಷ್ಟು ಬರುತ್ತೆ. ಬಟ್ ನಮ್ಮದು ಫುಲ್ 100 ಹೆಕ್ಟೇರ್ಸ್ ನಾವು ಡೆವಲಪ್ ಮಾಡಿಲ್ಲ. ಮೆಜಾರಿಟಿ ಹಾಗೆ ಕಾಡು ಹಾಗೆ ಉಳಿಸ್ಕೊಂಡಿದ್ದೀವಿ. ಬರೀ ವಾಕಿಂಗ್ ಪಾತ್ ಇರೋದು ಆಲ್ಮೋಸ್ಟ್ 1.8 to 2 kilometres ಅಷ್ಟೇ.
ಓಕೆ, ಇವಾಗ ನಾವು 2 ಕಿಲೋಮೀಟರ್ ನಡಿಬೇಕಾ ಇಲ್ಲಿ ಝೂ ಅಲ್ಲಿ?
ಸುತ್ತ ಅಷ್ಟು ಆಗುತ್ತೆ, ಫುಲ್ ಎಂಟ್ರಿ ಟು ಎಕ್ಸಿಟ್.
ಎಷ್ಟು ಅವರ್ ಬೇಕಾಗುತ್ತೆ?
ಅಂತೂ
ಜನರಲಿ 1.5 ಅವರ್ಗೆ ನಡಿಬೋದು, ಬಟ್ ಜನ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ ಎನ್ಕ್ಲೋಜರ್ ಹತ್ರ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ, 2-2.5 hours maximum.
ಯಾಕೆಂದ್ರೆ ಇಲ್ಲಿಗೆ ಬಂದ್ರೆ ಹೋಗೋದಕ್ಕೆ, ಹೊರಗಡೆ ಹೋಗೋದಕ್ಕೆ ಮನಸ್ಸೇ ಬರಲ್ಲ.
One full day ಬೇಕು, because ನಮ್ಮದು ಮೂರು ಬೇರೆ ಬೇರೆ ಯೂನಿಟ್ ಇದೆ. ಬಟರ್ಫ್ಲೈ ಪಾರ್ಕ್ ಇದೆ, ಸಫಾರಿ ಇದೆ, ಝೂ ಇದೆ. ಸೊ ಮೂರೂ ನೋಡಬೇಕು ಅಂತಂದರೆ ಅಟ್ಲೀಸ್ಟ್ ಒನ್ ಫುಲ್ ಡೇ ಬೇಕೇ ಬೇಕು. ಯಾರೇ ವಿಸಿಟರ್ಸ್ ಬರ್ತಾರೆ ಅಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 9:30, 10 ಹಂಗೆ ಬಂದರೆ ಮೂರನ್ನು ಸಂಜೆ 5 ಹಾಗೆ ಫಿನಿಶ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ತುಂಬ ಸ್ಟ್ರೈನ್ ಏನೂ ಆಗಲ್ಲ.
ಓಕೆ, ಮೂರನ್ನು ಕಂಪ್ಲೀಟ್ ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು.
ಓ, ಜಿರಾಫೆ.
ಸೊ ಇದು ಆ್ಯಕ್ಚುಲಿ ಮಿಕ್ಸ್ಡ್ ಸ್ಪೀಶೀಸ್ ಎಕ್ಸಿಬಿಟ್ ಅಂತ ಕರಿತೀವಿ. ಹಿಂದೆ ನಮಗೊಂದು ಆಸ್ಟ್ರಿಚ್ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಜಿರಾಫೆ ಇದೆ. ಆಸ್ಟ್ರಿಚ್, ಜಿರಾಫೆ ಎಲ್ಲ ಒಂದೇ ಹ್ಯಾಬಿಟ್ಯಾಟ್ ಅಲ್ಲಿ ಕಾಡಲ್ಲಿ ಇರುವಂಥ ಪ್ರಾಣಿಗಳು. ಸೊ ಅದೇ ಫೀಲ್ನ ನಾವಿಲ್ಲಿ ವಿಸಿಟರ್ಗೂ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಥರ ನಾವು ಎರಡನ್ನೂ ಒಟ್ಟಿಗೆ ಬಿಟ್ಟಿದ್ದೀವಿ. ಸೊ ಎರಡು ಜಿರಾಫ್ ಇದೆ ಸದ್ಯಕ್ಕೆ, ಒಂದು ಸಿಂಗಲ್ ಮೇಲ್ ಆಸ್ಟ್ರಿಚ್ ಇದೆ. ಸೊ ಸದ್ಯಕ್ಕೆ ಸಪ್ರೇಟ್ ಪಾರ್ಟಿಷನ್ ಮಾಡಿದ್ದೀವಿ. ಆ ಕಡೆ ಅವನಿದ್ದಾನೆ ಆ್ಯಂಡ್ ಇವರಿಬ್ಬರು ಈ ಕಡೆ ಓಡಾಡ್ತಾ ಇದ್ದಾರೆ. ಅಡ್ಜಸ್ಟ್ ಆದ್ರ ಮೇಲೆ ಒಟ್ಟಿಗೆ ಕೂಡ ಬಿಡೋ ಪ್ರಯತ್ನ ಮಾಡ್ಬೋದು.
ಅದೇ ಎರಡು ಏನು ಜಗಳಾಡೋದು ಆ ಥರ ಏನು ಮಾಡಲ್ವಾ?
ಇಲ್ಲ, ಇವಾಗ ಸದ್ಯಕ್ಕೆ ಪಾರ್ಟಿಷನ್ ಇದೆ. ಸೊ ಅವಾಗೆ ಸೇಫ್ ಡಿಸ್ಟೆನ್ಸ್ ಕೂಡ ಇದೆ. ಇವತ್ತಿನ ತನಕ ಜಗಳ ಆಡಿರೋದೇನೂ ಇಲ್ಲ. ಅಭ್ಯಾಸ ಆಗಿದೆ ಪ್ರಾಣಿಗಳಿಗೆ. ಜಿರಾಫೆಗೂ ಆಸ್ಟ್ರಿಚ್ ನೋಡಿ ಅಭ್ಯಾಸ ಆಗಿದೆ, ಆಸ್ಟ್ರಿಚ್ಗೂ ಹಾಗೆ ಜಿರಾಫೆ ನೋಡಿ ಅಭ್ಯಾಸ ಆಗಿದೆ. ಅಂಡ್ ಇಬ್ಬರಿಗೂ ಅವ್ರದ್ದೇ ಆದ ಡೆಸಿಗ್ನೇಟೆಡ್ ಜಾಗ ಇರೋದ್ರಿಂದ, ಊಟಕ್ಕೆ ಕಾಂಪಿಟೇಷನ್ ಇಲ್ಲದೆ ಇರೋದ್ರಿಂದ ಏನು ಫೈಟಿಂಗ್ ಏನಾಗಲ್ಲ.
ಜಿರಾಫೆ ಬಿಹೇವಿಯರ್ಸ್ ಹೇಗಿರುತ್ತೆ?
ಆ್ಯಕ್ಚುಲಿ ಜಿರಾಫೆ ತುಂಬ ಲಾಂಗ್ ನೆಕ್ ಇರೋ ಪ್ರಾಣಿ ಆಗಿರೋದ್ರಿಂದ ಅದು ತುಂಬ ಜಾಸ್ತಿ ರೆಸ್ಟ್ ಮಾಡಲ್ಲ, because ಅದ್ರದ್ದು ವಲ್ನರಬಲ್ ಜಾಗ ನೆಕ್. ಸೊ ಯಾವುದೇ ಪ್ರಿಡೇಟರ್ ಅಟ್ಯಾಕ್ ಮಾಡ್ಬೇಕಾದ್ರೂ ಫಸ್ಟ್ ಅಟ್ಯಾಕ್ ಮಾಡೋದೇ ನೆಕ್ಗೆ. ಸೊ ಹಾಗಾಗಿ ಜಿರಾಫೆಗಳು ಆ ಥರ ನೆಲದ ಮೇಲೆ ಫುಲ್ ಫುಲ್ ಫ್ಲಾಟಾಗಿ ಮಲಗೋದೆಲ್ಲ ಮಾಡೋದೇ ಇಲ್ಲ. ಆ್ಯಂಡ್ ವೈಲ್ಡಲ್ಲಿ ಜಿರಾಫೆ ಮಲಗೋದು ಕೂಡ ತುಂಬ ಕಡಿಮೆ time, half an hour to 45 minutes ಅಂತಾರೆ.
ನೈಟು ಅಷ್ಟೇ ಟೈಮು?
ಹಾಂ, ಅಂದರೆ ಅದು ನಿಂತ್ಕೊಂಡೇ ರೆಸ್ಟ್ ಮಾಡುತ್ತೆ. ರೆಸ್ಟ್ ಅಂದರೆ ಮನುಷ್ಯರ ಥರ ಫುಲ್ ಮಲಗಬೇಕು ಅಂತ ಇಲ್ಲ. ನಿಂತಿರೋ ಜಾಗದಲ್ಲೇ ಸ್ವಲ್ಪ ಕಣ್ ಕ್ಲೋಸ್ ಮಾಡಿ ರೆಸ್ಟ್ ಮಾಡಿದ್ರು ಕೂಡ ಅನಿಮಲ್ಗೆ ಸಾಕಾಗುತ್ತೆ.
ಓಕೆ.
ಸೊ ತುಂಬ ಆ ಥರ ಕುತ್ಕೊಳ್ಳೋದು, ಮಲಗೋದು ನಾವು ಜಾಸ್ತಿ ನೋಡಲ್ಲ ಜಿರಾಫೆಯಲ್ಲಿ.
ಇದು ಏನು ಸಾಫ್ಟ್ ನೇಚರಾ ಅಥವಾ ಆಂಬಿಷ್ ಮಾಡುತ್ತಾ, ಹೇಗೆ ಏನು ಅದು?
ಇಲ್ಲ, ಪ್ರೇ ಅನಿಮಲ್ ಆಗಿರೋದ್ರಿಂದ ಆ್ಯಂಬುಷ್ ಥರ ಏನು ಬಿಹೇವಿಯರ್ಸ್ ಇರಲ್ಲ. ಬಟ್ ಆದರೆ ಅದಕ್ಕೆ ಪ್ರಿಡೇಟರ್ಸ್ ಯಾವಾಗ ಬೇಕಾದ್ರೂ ಬರ್ಬೋದು, ಅಟ್ಯಾಕ್ ಆಗ್ಬೋದು ಅನ್ನೋ ಕಾರಣಕ್ಕೆ ಯಾವಾಗಲೂ ತುಂಬ ಸುತ್ತ ಏನು ನಡೀತಾ ಇದೆ ಅಂತ ನೋಡ್ತಾನೆ ಇರುತ್ತೆ. ಅಕಸ್ಮಾತ್ ನೋಡ್ತಾ ಇಲ್ಲ ಅಂದರೆ ಕಿವಿ ಆಡಿಸ್ತಾ ಇರುತ್ತೆ. ಸೊ ಅದು ಸುತ್ತ ಆಗ್ತಾ ಇರೋ ಎನ್ವೈರ್ಮೆಂಟಲ್ಲಿ ಸೌಂಡ್ ಇರ್ಬೋದು ಅಥವಾ ಏನಾದ್ರು ಮೂವ್ಮೆಂಟ್ ಇರ್ಬೋದು, ಎಲ್ಲದಕ್ಕೂ ಆ್ಯಕ್ಟಿವ್ ಆಗಿದ್ದೇ ಇರ್ತವೆ, ಅಟೆಂಟಿವ್ ಆಗಿದ್ದೇ ಇರ್ತವೆ.
ಓಕೆ, ನೆಕ್ಸ್ಟ್ ಇವಾಗ ನಾವು ನೋಡ್ತಾ ಇರೋದು
ಇದು ನೀಲ್ಗಾಯ್. ಸೊ ಹಾಂ, ನೀಲ್ಗಾಯ್ ಅಂದರೆ ಇದು ನಾವು ಕನ್ನಡದಲ್ಲಿ ನೀಲಿ ಹಸು ಅಂತಲೂ ಕರಿತೀವಿ.
ನೀಲ್ಗಾಯ್.
ಇದು ಆಲ್ಮೋಸ್ಟ್ ಹಸು ಜಾತಿಗೆ ಸೇರಿರೋ ಥರ ಪ್ರಾಣಿನೇ. ಇಲ್ಲಿ ಮರಿಗಳು ಕೂಡ ಕಾಣಿಸ್ತಾ ಇದೆ. ಆ್ಯಂಡ್ ನಿಮಗೆ ಬ್ರೌನ್ ಕಲರ್ ಕಾಣಿಸ್ತಾ ಇರೋದೆಲ್ಲ ಹೆಣ್ಣು. ಹಿಂದೆ ಒಂದು ಗಂಡಿದೆ, ಗಂಡು ಫುಲ್ ಬ್ಲ್ಯಾಕ್ ಕಲರ್ ಇರುತ್ತೆ. ಹೆಣ್ಣು ಜನರಲಿ ಬ್ರೌನ್ ಕಲರ್ ಇರುತ್ತೆ, ಮರಿಗಳು ಕೂಡ ಹುಟ್ಟಿದಾಗಿ ಬ್ರೌನ್ ಕಲರೇ ಇರುತ್ತೆ. ಆದರೆ ಮೇಲ್ಸ್ ಜನರಲಿ ಬ್ಲ್ಯಾಕ್ ಅಥವಾ ಬ್ಲೂ ಕಲರ್ ಇರುತ್ತೆ, ಅದಕ್ಕೆ ನಾವು ಬ್ಲೂ ಬುಲ್ ಅಂತ ಕೂಡ ಕರೀತಾರೆ. ಆ್ಯಂಡ್ ಈ ಜಾತಿ ಪ್ರಾಣಿಗಳಲ್ಲಿ ಗಂಡಿಗೆ ಕೊಂಬಿರುತ್ತೆ. ಸೊ ಡಿಫೆನ್ಸ್ ಮಾಡೋದಕ್ಕಾಗಿರ್ಬೋದು, ಇಲ್ಲಾಂದರೆ ಹೆಣ್ಣನ್ನ ಗೆಲ್ಲಬೇಕು ಅಂದರೆ ಎರಡು ಗಂಡು ಜಗಳ ಆಡಬೇಕಾಗ್ಬೋದು. ಸೊ ಆ ಥರ ಟೈಮಲ್ಲಿ ಅದನ್ನು ಒಂದು ಟೂಲಾಗಿ ಯೂಸ್ ಮಾಡ್ತವೆ ಕೊಂಬನ್ನ. ಬಟ್ ನಾರ್ಮಲ್ ಜಿಂಕೆಗಳು ನೋಡೋ ಥರ ಈ ಥರ ಇದ್ರದ್ದು ಕೊಂಬುಗಳು ಬಿದೋಗಲ್ಲ. ಸೊ ಅದು ಸ್ಕಲ್ಲಿಗೆ ಅಟ್ಯಾಚ್ ಆಗಿರುತ್ತೆ. ಒಂದ್ಸತಿ ಸ್ಟಾರ್ಟ್ ಆದರೆ ಬೆಳೆಯೋದು, ಅದ್ರದ್ದು ಲೈಫ್ ಟೈಮ್ ತನಕ ಬೆಳೀತಾನೆ ಇರುತ್ತೆ, ಬೀಳಲ್ಲ.
ಓ, ಬೀಳಲ್ಲ. ಓ, ಅದ್ರದ್ದು ಇದು ಸ್ಪೆಷಾಲಿಟಿ.
ಸೊ ಒಂದ್ಸತಿ ಏನಾದ್ರು ಗಲಾಟೆಯಲ್ಲಿ ಮುರಿದು ಹೋದರೆ ಅದು ಹಾಗೆ ಮುರಿದು ಹೋಗೇ ಇರುತ್ತೆ, ಮತ್ತೆ ಅದು ಕಂಪ್ಲೀಟಾಗಿ ಬೆಳೆಯೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಅದನ್ನು ಆ್ಯಂಟಿಲೋಪ್ ಅಂತ ಕರಿತೀವಿ. ಆ್ಯಂಡ್ ಮರಿಗಳಲ್ಲಿ ಏನಾದ್ರು ಗಂಡಿದ್ರೆ ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಬಣ್ಣ ಬ್ರೌನಿಂದ ಬ್ಲ್ಯಾಕಿಗೆ ಚೇಂಜ್ ಆಗುತ್ತೆ.
ಇವಾಗ ಎಷ್ಟಿದೆ ನೀಲ್ಗಾಯಿ ಇಲ್ಲಿ?
ಅಲ್ಲಿ ನಾವು 4 ಮರಿ, 2 ಹೆಣ್ಣು, 1 ಗಂಡು ನೋಡಿದ್ವಿ. ನಮ್ದು ಇನ್ನೊಂದು ಜಾಗದಲ್ಲಿ ಇನ್ನೂ 4ರಿಂದ 5 ಪ್ರಾಣಿಗಳಿದೆ. ಸೊ 2 ಕಡೆ ನೀಲ್ಗಾಯಿ ನೋಡ್ಬೋದು ಝೂ ಅಲ್ಲಿ.
ಅದಕ್ಕೆಲ್ಲ ಫುಡ್ಡು ಫೀಡಿಂಗ್ ಎಲ್ಲ ಹೇಗೆ? ಅದಕ್ಕೇನಾದ್ರು ಸೊಪ್ಪೆಲ್ಲ ಕೊಡಬೇಕಾಗುತ್ತಾ? ಯೂಶಲಿ ಕಾಡಲ್ಲಿ ನಾವು ಜಿಂಕೆ ಈ ಥರ ಇದ್ರ ಪ್ರಭೇದಗಳನ್ನ ನೋಡಿದಾಗ ಅವೇ ಏಕೆ ಏಕೆ ತಿಂತಾ ಇರ್ತವೆ, ಇಲ್ಲಿ ಯಾವ ರೀತಿ?
ಆ್ಯಕ್ಚುಲಿ ಈ ಥರ ಜಿಂಕೆಗಳನ್ನೆಲ್ಲ ನಾವು ರುಮಿನೆಂಟ್ಸ್ ಅಂತ ಕರಿತೀವಿ. ರುಮಿನೆಂಟ್ಸ್ ಅಂದರೆ ಅದಕ್ಕೆ 4 ಚೇಂಬರ್ ಇರೋ ಹೊಟ್ಟೆ ಇರುತ್ತೆ. ಸೊ ನಾವು ಮನೆಯಲ್ಲಿ ಹಸು ನೋಡಿದ್ರೂ ಅದು ಕಟ್ ಚೂಯಿಂಗ್ ಅಂತ ಮಾಡುತ್ತೆ, ಅಂದರೆ ಎಲ್ಲ ಫಸ್ಟ್ ತಿಂದು ಮತ್ತೆ ಮೆಲ್ಕ್ ಹಾಕುತ್ತೆ. ಈ ಪ್ರಾಣಿಗಳು ಅದೇ ಥರನೇ, ಅದೇ ಜಾತಿಗೆ ಸೇರಿರೋ ಪ್ರಾಣಿಗಳು. ಸೊ ಅದಕ್ಕೆ ನಾವು ಸ್ವಲ್ಪ ಊಟ ಕೊಟ್ಟ ಮೇಲೆ ಅದು ಮತ್ತೆ ಅದನ್ನು ಮೆಲ್ಕ್ ಹಾಕುವಂಥ ಕೆಲಸಗಳು ಮಾಡ್ತವೆ. ಸೊ ನಾವು 2-3 ಹೊತ್ತು ಊಟ ಕೊಡಬೇಕಾಗತ್ತೆ. ಹುಲ್ಲು ಕೊಡ್ತೀವಿ, ಬೂಸ, ತರಕಾರಿ ಅದೆಲ್ಲ ಅದನ್ನು ಮಿಕ್ಸ್ ಮಾಡಿ ಬೇರೆ ಬೇರೆ ಟೈಮಲ್ಲಿ ಊಟ ಕೊಡ್ತೀವಿ.
ನೆಕ್ಸ್ಟು ಇವಾಗ ಟೈಗರ್, ಕರಡಿ, ಅಲ್ಲೇ ಬೋರ್ಡ್ ಹಾಕಿದ್ದೀರಾ. ಬೋಟಿಂಗ್ ಕೂಡ ಇದೆ.
ಹೌದು.
ಹಾಯ್. ಹಾಂ ಹೌದು, nice to meet you.
ನಿಮ್ಮನ್ನ ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ.
Thank you. ನಿಮ್ಮ ಹೆಸರು?
ಪವಿತ್ರ ಅಂತ.
ಓಕೆ, ಸಫಾರಿ ನೋಡಿ, ಝೂ ನೋಡಿ, butterfly ನೋಡಿ.
Okay ma'am, thank you.
Okay, boating ಕೂಡ ಇದೆ.
ಹಾಂ, ಆ್ಯಕ್ಚುಲಿ ನಮ್ಮದು ನ್ಯಾಚುರಲ್ ವಾಟರ್ ಬಾಡೀಸ್ ತುಂಬ ಜಾಸ್ತಿ ಇದೆ ಬನ್ನೇರುಘಟ್ಟದಲ್ಲಿ. ಆ್ಯಂಡ್ ಇದು ತುಂಬ ರಾಕಿ ಹ್ಯಾಬಿಟ್ಯಾಟ್ ಇರೋದು. ಸೊ ಮಧ್ಯ ಮಧ್ಯದಲ್ಲಿ ವಾಟರ್ ಬಾಡೀಸ್ ನ್ಯಾಚುರಲ್ನೇ ಇದೆ. ಸೊ ರೈನ್ ವಾಟರ್ ಬಂದಾಗ ಇಂಟರ್ ಕನೆಕ್ಟೆಡ್ ಕೂಡ ಇದೆ ವಾಟರ್ ಬಾಡಿ. ಸೊ ಒಂದರಿಂದ ಒಂದು ಕಡೆ ಕನೆಕ್ಟ್ ಆಗುತ್ತೆ. ಝೂದ ಎಂಡಲ್ಲೇ ಒಂದು ವಾಟರ್ ಬಾಡಿ ಇದೆ. ಸೊ ಜನಕ್ಕೆ ಒಂದು ಬೋಟಿಂಗ್, ಒಂದು ರಿಕ್ರಿಯೇಷನಲ್ ಆ್ಯಕ್ಟಿವಿಟಿ ಅಂತ ಅದನ್ನು ಕೂಡ ಇಟ್ಕೊಂಡಿದ್ದೀವಿ. ಸೊ ಇಂಟ್ರೆಸ್ಟೆಡ್ ಇರೋರು ಅದನ್ನು ಹೋಗಿ ಮಾಡ್ಬೋದು, ಬಟ್ ಅದು ಅಡಿಷ್ನಲ್ ಚಾರ್ಜಸ್ ಆಗುತ್ತೆ.
ನಿಮ್ಮದು ಕ್ವಾಲಿಫಿಕೇಷನ್ ಹೇಗೆ ಇದೆ? ಎಕ್ಸಾಮ್ ಎಲ್ಲ ಪ್ರೋಸೆಸ್ಸು ನೀವಿಲ್ಲಿ ಸೆಲೆಕ್ಟ್ ಆಗೋದಕ್ಕೆ?
ನಾನು ಆ್ಯಕ್ಚುಲಿ MSc animal behaviour ಮಾಡಿದ್ದೀನಿ. ನಾನು ಓದಿದ್ದು UK ಅಲ್ಲಿ.
ಓಕೆ,
ಅದಾದಮೇಲೆ ಇಲ್ಲಿ ವಾಲಂಟಿಯರ್ ಆಗಿ ಒಂದು 3 ಮಂತ್ಸ್ ನಾನು ಪಾರ್ಕ್ ಬಗ್ಗೆ ಕಲ್ತ್ಕೊಳ್ಳೋದಕ್ಕೋಸ್ಕರ ಅಥವಾ ಅನಿಮಲ್ಸ್ ಬಗ್ಗೆ ಕಲ್ತ್ಕೊಳ್ಳೋದಕ್ಕೋಸ್ಕರ ವಾಲಂಟಿಯರ್ ಆಗಿ ಸೇರ್ಕೊಂಡಿದ್ದೆ.
ಅನಿಮಲ್ ಬಿಹೇವಿಯರ್ಸ್ ಅಂತ ಸಬ್ಜೆಕ್ಟೇ ಇದೆಯಾ?
ಇದೆ ಆ್ಯಕ್ಚುಲಿ ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ಸದ್ಯಕ್ಕಿಲ್ಲ, ಬಟ್ ಬೇರೆ ಕಂಟ್ರಿಗಳಲ್ಲಿ ಅನಿಮಲ್ ಬಿಹೇವಿಯರ್ ಅದೊಂದು BSc subject ಇದೆ, ಮಾಸ್ಟರ್ಸಲ್ಲೂ ಇದೆ.
ಓಹೋ, ಹಾಂ ಹಾಂ ಹಾಂ,
ಸೊ ಅದ್ರ ಬಗ್ಗೆ ಜನ ಸಪ್ರೇಟಾಗೆ ಓದಿ ತಿಳ್ಕೊಬೋದು.
ಓಕೆ.
ಸೊ ಕ್ಯಾಪ್ಟಿವ್ ಅನಿಮಲ್ದು ಇರುತ್ತೆ ಅಥವಾ ವೈಲ್ಡ್ ಅನಿಮಲ್ ಇರುತ್ತೆ. ಸೊ ಅವ್ರು ಹೇಗೆ ಇಂಟ್ರೆಸ್ಟೆಡ್ ಇರ್ತಾರೆ ಹಾಗೆ ಅದನ್ನು ಕಲಿಬೋದು.
ನಿಮಗೆ ಹೇಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು ಹೇಗೆ?
ನನಗೆ ಚಿಕ್ಕವಳಿದ್ದಾಗಿಂದನೂ ಪ್ರಾಣಿಗಳಂದರೆ ಇಷ್ಟ. ಸೊ ಪ್ರಾಣಿಗಳಿಗೋಸ್ಕರ ನಾನು ಕೆಲಸ ಮಾಡಬೇಕು ಅನ್ನೋದನ್ನೇ ಯಾವಾಗಲೂ ಇಷ್ಟ ಇತ್ತು. ಸೊ ನಂಗೆ ಡಿಗ್ರಿ ಓದ್ಬೇಕಾದ್ರೆ ಅನಿಮಲ್ ಬಿಹೇವಿಯರ್ ಅಂತ ಬರೀ ಒಂದೇ ಒಂದು ಪೇಪರ್ ಇತ್ತು. ಸೊ ಅದರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಬಂದು ಹಾಗೆ ಅದನ್ನೇ ಕಂಟಿನ್ಯೂ ಮಾಡಬೇಕಂತ ಹಾಗೆ ಅದರಲ್ಲೇ ಪರ್ಸ್ಯೂ ಮಾಡಿದ್ದು.
ಎಷ್ಟು ವರ್ಷ ಐತಿ?
1.5 ವರ್ಷದಲ್ಲಿ.
ಅಲ್ಲಿಗೂ ಇಲ್ಲಿಗೂ ಝೂಗಳಿಗೆ ಹೋಲ್ಸ್ಕೊಂಡ್ರೆ ಯಾವ ರೀತಿ ನೀವು ಡಿಫ್ರೆನ್ಶಿಯೇಟ್ ಮಾಡಿ?
ನಾನು ಆ್ಯಕ್ಚುಲಿ UKಯಲ್ಲಿ ಝೂಲಲ್ಲೂ ಕೆಲಸ ಮಾಡಿಲ್ಲ. ನಂದು ಇದ್ದಿದ್ದು 1 ವರ್ಷ ಪ್ರೋಗ್ರಾಮ್ ಆಗಿರೋದು, ನಂಗೆ ಅಷ್ಟೊಂದು ಅಲ್ಲಿ ಎಕ್ಸ್ಪೋಜರ್ ಸಿಕ್ಕಿರಲಿಲ್ಲ. ಬಟ್ ಆದರೆ ಅಲ್ಲಿರುವಂಥ ಎಕ್ಸಿಬಿಟ್ ಸ್ವಲ್ಪ ಬೇರೆ ಥರ ಇರುತ್ತೆ. ಆ್ಯಂಡ್ ಪ್ರಾಬಬ್ಲಿ ಇನಿಷಿಯಲಿ ಎಲ್ಲರೂ ಸ್ಟಾರ್ಟ್ ಮಾಡಿದ್ದು ಪ್ರಾಣಿಗಳನ್ನ ಸುಮ್ಮನೆ ನೋಡಬೇಕು ಅನ್ನೋ ಇಂಟೆನ್ಷನಿಂದಾನೇ ಝೂ ಅಥವಾ ಕ್ಯಾಪ್ಟಿವ್ ಕಂಡೀಷನ್ ಸ್ಟಾರ್ಟ್ ಆಗಿದ್ದು. ಇವಾಗ ಬರ್ತಾ ಬರ್ತಾ ಝೂದು ರೆಸ್ಪಾನ್ಸಿಬಿಲಿಟಿ ಅಥವಾ ಝೂದು ಲಾರ್ಜ್ ಸ್ಕೇಲ್ ಗೋಲೇ ಚೇಂಜ್ ಆಗ್ತಾ ಇದೆ. ನಾವೆಲ್ಲರೂ ಅನಿಮಲ್ನ ನೋಡಬೇಕು ಅನ್ನೋದಕ್ಕಿಂತ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಚೇಂಜ್ ಆಗ್ತಾ ಇರೋದ್ರಿಂದ ಈ ನಾಲೆಜ್ನ ನಾವು ಎಷ್ಟಾಗುತ್ತೋ ಅಷ್ಟು ಅನಿಮಲ್ ವೆಲ್ಫೇರ್ಗೆ ಯೂಸ್ ಮಾಡೋದಕ್ಕೋಸ್ಕರ ಟ್ರೈ ಮಾಡ್ತೀವಿ. ಆಲ್ ಓವರ್ the world ಎಲ್ಲರೂ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಅಲ್ಲಿ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಎಲ್ಲ ಇರುತ್ತೆ. ಪ್ರಾಕ್ಟಿಕಲ್ ಏನಾದ್ರು ಥಿಯರಿಟಿಕಲ್ ಆಗಿ ಕಲಿಯೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಯಾವ್ದಾದ್ರು ಝೂ ವಿಸಿಟ್ ಮಾಡಿಸ್ತಾ ಇದ್ರಾ ಅಲ್ಲೆಲ್ಲ?
ನನ್ಗೆ ಒಂದೇ ವರ್ಷ ಪ್ರೋಗ್ರಾಮ್ ಇದ್ದಾಗಿಂದ ನನಗೆ ಆ್ಯಕ್ಚುಲಿ ಝೂ ವಿಸಿಟ್ ಅಂತ ಇರಲಿಲ್ಲ. ಬಟ್ ಬರೀ ಒಂದು ಸೆಷನಲ್ಲಿ ನಮಗೆ ಬಾರ್ನಿಯೋ ಕರ್ಕೊಂಡು ಹೋಗಿದ್ದು ಸ್ಟಡಿ ಟೂರ್ ಅಂತ. ಸೊ ಅಲ್ಲಿ ಒಂದಷ್ಟು ಒರಾಂಗುಟಾನ್ ಸ್ಯಾಂಚುರೀಸ್ ಇದೆ, ಇಲ್ಲ ಸನ್ಬೇರ್ ಸ್ಯಾಂಚುರೀಸ್ ಇದೆ. ಅಲ್ಲಿ ಹೋದಾಗ ಅದ್ರದ್ದು ಹೇಗೆ, ಅಲ್ಲಿ ಏನು ಕಾನ್ಫ್ಲಿಕ್ಟ್ ಆಗ್ತಾ ಇದೆ ಅಥವಾ ಅದನ್ನು ಹೇಗೆ ಕಾನ್ಸರ್ವ್ ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನಮಗೆ ಒಂದು 1 ವೀಕ್ 10 ಡೇಸ್ ಪ್ರೋಗ್ರಾಮ್ ಇತ್ತು ಅಷ್ಟೇ. ಬಟ್ ಆ ಥರ ಕಂಪ್ಲೀಟ್ಲಿ ಝೂ ರಿಲೇಟೆಡ್ ಅಂತ ಏನು ನನಗೆ ಅಲ್ಲಿ ಕ್ಲಾಸಸ್ ಏನೂ ಆಗ್ತಾ ಇರಲಿಲ್ಲ. It was very general.
ಅಂದರೆ Behaviours ಅಂದರೆ ಆ ಟಾಪಿಕ್ ಕಂಪ್ಲೀಟಾಗಿ ಅನಿಮಲ್ ಬಿಹೇವಿಯರ್ ಬಗ್ಗೆನಾ?
ಹಾಂ, ಅನಿಮಲ್ ಬಿಹೇವಿಯರ್ ಬಗ್ಗೆನೇ ಇರ್ತಾ ಇತ್ತು. ಸೊ ನಾವು ಬಿಹೇವಿಯರ್ ಸ್ಟಡಿ ಹೇಗೆ ಮಾಡೋದು, ಸ್ಟಡಿ ಮಾಡಿದ್ಮೇಲೆ ಅದನ್ನು ಹೇಗೆ ಅಪ್ಲೈ ಮಾಡೋದು, ಅದರಿಂದ ಕಾನ್ಸರ್ವೇಷನ್ಗೆ ಹೇಗೆ ಅಪ್ಲೈ ಮಾಡ್ಬೋದು, ಅದ್ರ ಬಗ್ಗೆನೇ ಕ್ಲಾಸಸ್ ಇರ್ತಾ ಇತ್ತು. ಬೇರೆ ಬೇರೆ ಮಾಡ್ಯೂಲ್ಸ್ ಇರ್ತಾ ಇತ್ತು. ಸೊ ಅದ್ರ ತಕ್ಕಂಗೆ ಕ್ಲಾಸಸ್ ಮಾಡ್ತಾಯಿದ್ರು.
ಅಂದರೆ ಎಲ್ಲ ಅನಿಮಲ್, ವೈಲ್ಡ್ ಅನಿಮಲ್ ಆಗಿರ್ಬೋದು, ಬೇರೆ ಬೇರೆ ರೀತಿ.
ಅಲ್ಲಿ ಸ್ಪೆಸಿಫಿಕ್ ಆಗಿ ಇಂಥ ಅನಿಮಲ್ ಅಂತ ಏನೂ ಇರಲಿಲ್ಲ. It was very generalised. But ನಾವು ನಮ್ಮ ಸ್ಪೆಸಿಫಿಕ್ ಇಂಟ್ರೆಸ್ಟ್ ಮೇಲೆ ಕೆಲಸ ಮಾಡ್ತೀವಿ ಅಂತಂದರೆ ಅದನ್ನು ಮಾಡ್ಬೋದಾಗಿತ್ತು.
ತುಂಬ ಕ್ರೂಯಲ್ ಅನಿಮಲ್ ಯಾವುದು? ನೀವು ಬಿಹೇವಿಯರ್ ಬಗ್ಗೆ ಸ್ಟಡಿ ಮಾಡಿದ್ರಿಂದ ಕೇಳ್ತಾ ಇದ್ದೀನಿ.
ನನಗೆ ಯಾವ ಪ್ರಾಣಿನೂ ಕ್ರೂಯಲ್ ಅಂತ ಅನ್ಸಲ್ಲ. ಎಲ್ಲ ಪ್ರಾಣಿನೂ ಅದರದ್ದೇ ಆದ ಡಿಫೆನ್ಸ್ ಮೆಕ್ಯಾನಿಸಮ್ ಅಥವಾ ಎವಲ್ಯೂಷನ್ ಅಂತ ಇರುತ್ತೆ. ಸೊ ಕ್ರೂಯಲ್ ಅಂತ ನಾನು ಯಾವ ಪ್ರಾಣಿನೂ ಹಂಗೆ ಹೇಳೋಕ್ಕಾಗಲ್ಲ.
ತುಂಬ ಅಟ್ಯಾಕ್ ಮಾಡೋದು ಸೈಲೆಂಟಾಗಿ ಗೊತ್ತಿಲ್ದರೆ.
ಸ್ಟೆಲ್ತಿ ಅಟ್ಯಾಕರ್ಸ್ ಅಂದರೆ ಮೋಸ್ಟ್ಲಿ ಬಿಗ್ ಪ್ರಿಡೇಟರ್ಸ್. ಅದರಲ್ಲಿ ಲೆಪರ್ಡ್ ಹೇಳ್ಬೋದು ನಾವು, because ನಮಗೆ ಲೆಪರ್ಡ್ ತುಂಬ ಶೈ ಆ್ಯಂಡ್ ಎಲ್ಯೂಸಿವ್ ಅನಿಮಲ್ ಆಗಿರೋದ್ರಿಂದ ಅದನ್ನು ಎಸ್ಟಿಮೇಟ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಆದರೆ ಬಾಡಿ ಸೈಜ್ ಚಿಕ್ಕದಿರೋದ್ರಿಂದ ಈಸಿಯಾಗಿ ಕೆಮಫ್ಲಾಜ್ ಆಗ್ಬೋದು, ತಪ್ಪು ಅಂದರೆ ಹೈಡ್ ಆಗ್ಬೋದು. ಸೊ ಹಾಗಾಗಿ ಅದನ್ನು ಅನ್ನಿಸ್ಬೋದು. ಬಟ್ ಅದು ಎಲ್ಲ ಅನಿಮಲು ಅದ್ರ ಲೆವೆಲಲ್ಲಿ ಅದು ಡೇಂಜರಸ್ ಏನೇ. ಜಿಂಕೆಯಿಂದ ಹಿಡಿದು ಆನೆ ತನಕ ಎಲ್ಲ ಅನಿಮಲ್ಲು ಅಟ್ಯಾಕ್ ಮಾಡೇ ಮಾಡುತ್ತೆ.
ನಾಯಿ ಬಿಟ್ಟು ಬೇರೆ ಅನಿಮಲ್ ತಗೊಂಡ್ರೆ ತುಂಬ ಬೇಗ ಪಳಗಿಸ್ಬೋದು, ಮನುಷ್ಯನಿಗೆ ಬೇಗ ಅಟ್ಯಾಚ್ ಆಗುತ್ತೆ ಅಂತ ಹೇಳಿದ್ರೆ ಯಾವ ಅನಿಮಲ್?
ನಾವು ಅನಿಮಲ್ ಜೊತೆ ಹೇಗೆ ಬಿಹೇವ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬೇಸಿಕಲಿ ಒಂದು ವೈಲ್ಡ್ ರೆಸ್ಕ್ಯೂಡ್ ಅನಿಮಲ್ ಇದ್ರೂ ಸ್ಟಾರ್ಟಿಂಗಲ್ಲಿ ಅದಕ್ಕೆ ಜನ ನೋಡಿದ್ರೆ ತುಂಬ ಕೋಪ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ನಾವು ಅದನ್ನು ಹೇಗೆ ಟ್ರೀಟ್ ಮಾಡ್ತೀವಿ, ಹೇಗೆ ಫುಡ್ ಕೊಡ್ತೀವಿ, ಅದ್ರ ಮೇಲೆ ಆ ಅನಿಮಲ್ ಕೂಡ ಪಳಗಿಸ್ಬೋದು. ಟೈಮ್ ಡಿಫರ್ ಆಗ್ಬೋದು. ಬಟ್ ಒಂದು ವೈಲ್ಡ್ ರೆಸ್ಕ್ಯೂಡ್ ಅನಿಮಲ್ನ ಕೂಡ ನಾವು ಸ್ಟ್ರೆಸ್ ಇಲ್ದಿರ ಕ್ಯಾಪ್ಟಿವಿಟಿಲಿ ಒಂದು ವರ್ಷ ಒಂದು ಸ್ವಲ್ಪ ದಿನ ನೋಡಿಕೊಂಡ್ರೆ ಆರಾಮಾಗಿ ಅದನ್ನು ಮಾಡ್ಬೋದು.
ಇವಾಗೇನಾದರೂ ಇಂಡಿಯಾದಲ್ಲಿ ಅನಿಮಲ್ ಬಿಹೇವಿಯರ್ ಸಬ್ಜೆಕ್ಟ್ ಏನಾದರೂ ಬಂದಿದೆಯಾ ಹೇಗೆ?
ಸದ್ಯಕ್ಕೆ ಇಲ್ಲ. ಬಟ್ ಒಂದು ಇಗ್ನೋರ್ ಕಡೆಯಿಂದ PG diploma ಇದೆ ಅನಿಮಲ್ ವೆಲ್ಫೇರ್ ಅಂತ. ಸೊ ಅದು ಬಿಟ್ಟು ಅನಿಮಲ್ ಬಿಹೇವಿಯರ್ ಅಂತ ಸದ್ಯಕ್ಕೆ ಇಂಡಿಯಾದಲ್ಲಿ ಆ ಥರ ಯಾವುದು ಕೋರ್ಸ್ ಇಲ್ಲ.
ಅದೇನಾದರೂ ಕನ್ಸಿಡರ್ಡ್ ಆಗುತ್ತಾ ಈ ಥರ ಜಾಬ್ ಸೆಲೆಕ್ಷನ್ಗೆಲ್ಲ ಡಿಪ್ಲೊಮಾ ಕೋರ್ಸಸ್ ಎಲ್ಲ?
ಆ್ಯಕ್ಚುಲಿ ಅವರು ಜನರಲಿ ಕೇಳೋದು BSc ಅಥವಾ ಮಾಸ್ಟರ್ಸ್ ಇನ್ ಲೈಫ್ ಸೈನ್ಸ್ ಅಂತ. ಅನಿಮಲ್ ಬಿಹೇವಿಯರಲ್ಲಿ ಮಾಡಬೇಕಂತ ಯಾವ ಝೂ ಅವರು ಕೇಳಲ್ಲ.
ಏನು Life science.
Life science, zoology ಅಥವಾ ಏನಾದ್ರು ವೈಲ್ಡ್ ಲೈಫ್ ಕಾನ್ಸರ್ವೇಷನ್ ಆ ಥರ ಓದಿದ್ರು ಅವ್ರನ್ನ ತಗೋತಾರೆ ಕೆಲಸಕ್ಕೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.